Diksha News ವೀಕ್ಷಕರಿಗೆ ನಮಸ್ಕಾರಗಳು. ಮುರಗೋಡ ನ್ಯೂಸ್ ದಿನಾಂಕ ಮಾರ್ಚ್ 21, 2025. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಐಸ್ ಕ್ರೀಂ ಹಾಗೂ ಮಜ್ಜಿಗೆ ವಿತರಣೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುರಗೋಡ ಪಟ್ಟಣದಲ್ಲಿ ಶ್ರೀ ಮಹಾಂತೇಶ್ವರ ಸಂಯುಕ್ತ ಪದವಿಪೂರ್ವ ಮಹಾವಿದ್ಯಾಲಯದಲ್ಲಿ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಮಹಾಂತ ಮುರಗೋಡ ಘಟಕ ವತಿಯಿಂದ ಐಸ್ ಕ್ರೀಂ ಹಾಗೂ ಮಜ್ಜಿಗೆ ವಿತರಣೆ ಮಾಡಿದರು. ವಿತರಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಉದಯಕುಮಾರ್ ಚಿಕ್ಕಣ್ಣವರ್, ಕರ್ನಾಟಕ ರಕ್ಷಣಾ ವೇದಿಕೆ ಸವದತ್ತಿ ತಾಲೂಕಾ ಅಧ್ಯಕ್ಷರು ಭೀಮಶಿ ಕಿವುಡಿ, ತಾಲೂಕಾ ಉಪಾಧ್ಯಕ್ಷರು ಸವದತ್ತಿ ಶಿವಾನಂದ ಕಲ್ಮಠ ಕರವೇ ಹಿತೈಷಿಗಳು ಸಂಜು ಬಸಯ್ಯ ಶಿವಪ್ಪಯ್ಯನವರ ಮಠವಿನಾಯಕ ಪಾಸಲಕರ ಶರೀಫ್ ನದಾಫ್ ಭರತ್ ಚಿನ್ನ ನವರ್ಕುಮಾರ್ ಶಿಲೆದಾರ್ಮಡಿವಾಳಪ್ಪ ಭಟ್ಮಾಮಹಾತೇಶ ಕೆಳಗೇರಿ ಆದಿತ್ಯ ಲಮಾಣಿ ಫಕೀರ್ ಮಬ್ನೂರ ಮಹಾಂತೇಶ್ ಮಬುನೂರ್ ಬಸವರಾಜ್ ಕಲ್ಯಾಣಿ ಮುದುಕಪ್ಪ ಸೋಮಪುರ ಇವರೆಲ್ಲರೂ ಎಸ್ಎಸ್ಎಲ್ಸಿ ಶಾಲಾ ಮಕ್ಕಳಿಗೆ ಮಜ್ಜಿಗೆ ಯಾವ ಐಸ್ ಕ್ರೀಂ ವಿತರಣೆ ಮಾಡಿದರು. ವರದಿಗಾರರು ಸೋಮಲಿಂಗ್ ಬೋವಿ, ದೀಕ್ಷಾ ನ್ಯೂಸ್, ಮುರಗೋಡ್.